ಹರೇ ಕೃಷ್ಣ. ಕೃಷ್ಣಾಯ ವಾಸುದೇವಾಯ ಹರೇ ಪರಮಾತ್ಮನೆ ಪ್ರಣತ ಕ್ಲೇಶನಾಶಾಯ ಗೋವಿಂದಾಯ ನಮೋ ನಮಃ. ಶ್ರೀ ಕೃಷ್ಣನನ್ನು ಮನದಲ್ಲಿ ನೆನೆಯುತ್ತಾ ನನ್ನ ಈ ಯೂಟ್ಯೂಬ್ ಚಾನಲ್, ಹೊಸ ಯೂಟ್ಯೂಬ್ ಚಾನಲನ್ನು ಓಪನ್ ಮಾಡ್ತಾ ಇದ್ದೀನಿ. ನನ್ನ ಯೂಟ್ಯೂಬ್ ಚಾನಲ್ ಭಗವದ್ಗೀತೆಯ ಸಾರ, ಇದಕ್ಕೆ ಎಲ್ಲರೂ ಸಪೋರ್ಟ್ ಮಾಡಿ. ಭಗವದ್ಗೀತೆ ಯಥಾರೂಪ. ಭಗವದ್ಗೀತೆಯಲ್ಲಿ ಹದಿನೆಂಟು ಅಧ್ಯಾಯ ಮತ್ತು ಏಳ್ನೂರು ಶ್ಲೋಕಗಳನ್ನು ಹೊಂದಿರುತ್ತದೆ. ಅದರಲ್ಲಿ ಐದುನೂರ ಎಪ್ಪತ್ತಾರು ಶ್ಲೋಕಗಳನ್ನು ಕೃಷ್ಣ ಹೇಳ್ತಾರೆ. ಇನ್ನು ಎಂಬತ್ನಾಲ್ಕು ಶ್ಲೋಕಗಳನ್ನು ಅರ್ಜುನ ಕೇಳುತ್ತಾನೆ. ಮತ್ತು ನಲವತ್ತೊಂದು ಶ್ಲೋಕಗಳನ್ನು ಧೃತರಾಷ್ಟ್ರನಿಗೆ ಸಂಜಯ ನಿರೂಪಿಸುತ್ತಾನೆ ಮತ್ತು ಒಂದು ಶ್ಲೋಕವನ್ನು ಮಾತ್ರ ಸಂಜಯನಿಗೆ ಧೃತರಾಷ್ಟ್ರ ಕೇಳುತ್ತಾನೆ. ಕೇಳುತ್ತಾನೆ, ನಿರೂಪಿಸುತ್ತಾನೆ. ಯಾಕೆ ಹೇಳಿದ್ನಂದ್ರ ಅಂದ್ರೆ ಕೃಷ್ಣ ಅವ್ರಿಗೆ ಅರ್ಜುನಗ ಹೇಳ್ತಿರ್ತಾನೆ, ಮತ್ತು ಅರ್ಜುನ ಬಂದ್ಬಿಟ್ಟ ಕೃಷ್ಣ ಕೇಳ್ತಿರ್ತಾನೆ ಏನು ಮಾಡಿದ್ರೆ ಏನಾಗ್ತದ ಅಂತ. ಮತ್ತು ಇವ್ ಸಂಜಯ ಬಂದ್ಬಿಟ್ಟ ಇಲ್ಲಿ ಏನಾಗತೈತಿ ಯುದ್ಧ ಭೂಮಿ ಒಳಗೆ ಅಂತೇಳಿ ನಿರೂಪಿಸುತ್ತಿರ್ತಾನೆ. ಯಾರಿಗೆ? ಧೃತರಾಷ್ಟ್ರಂಗೆ ಹೇಳ್ತಿರ್ತಾನೆ, ಹಿಂಗೆ ನಡೆಯತೈತಿ ಯುದ್ಧ ಭೂಮಿಯಾಗ. ಯಾಕಂದ್ರೆ ಧೃತರಾಷ್ಟ್ರ ಕಣ್ ಕಾಣ್ತಿರಲ್ಲ, ಅದನ್ನ ಇವ ಎಕ್ಸ್ಪ್ಲೇನ್ ಮಾಡ್ತಿರ್ತಾನೆ. ಅದನ್ನ ಹೇಳಾಕ ಫಸ್ಟ್ನೇ ಶ್ಲೋಕದಾಗನ ಅಧ್ಯಾಯ ಒಂದು ಶ್ಲೋಕ ಒಂದು, ಧರ್ಮಕ್ಷೇತ್ರೆ ಕುರುಕ್ಷೇತ್ರೆ ಸಮವೇತ ಯಯೋತ್ಸವ ಮಮತ ಪ್ರಾಣವಾಶುವ ಕೀಮ ಕುರ್ವತ ಸಂಜಯ. ಇದನ್ನ ಯಾರು ಕೇಳ್ತಾರಪ್ಪ ಅಂದ್ರ ಧೃತರಾಷ್ಟ್ರ ಸಂಜಯನಿಗೆ ಕೇಳ್ತಾನ. ಏನಂದ್ರ ಧೃತರಾಷ್ಟ್ರ ಕೇಳ್ತಾನ ಸಂಜಯನಿಗೆ, ಹೇ ಸಂಜಯ, ಧರ್ಮಕ್ಷೇತ್ರವಾದ ಕುರುಕ್ಷೇತ್ರದಲ್ಲಿ ಸೇರಿದ ಮೇಲೆ ಏನಾಯ್ತು ಅಂದ್ರೆ ಧರ್ಮದ ಕ್ಷೇತ್ರದಾಗ ಕುರುಕ್ಷೇತ್ರ ನಡೆಯತೈತಿ. ಈ ಕುರುಕ್ಷೇತ್ರದಲ್ಲಿ ಮತ್ತು ನಮ್ಮ ಪಾಂಡವರು ಕೌರವರು ಇಬ್ರು ಸೇರಿ ಏನ್ ಮಾಡಾಕತ್ತಾರು, ಅಲ್ಲಿ ಏನ್ ನಡೆಯಾಕತ್ತದ ಅದ್ ಕೇಳ್ತಾನೆ. ಯಾಕಂದ್ರೆ ಮುಂಚೆನ ಗೊತ್ತೈತೆ ಅವಂಗ ಕೌರವರ ಕೆಟ್ಟದಾರು, ಅವ್ರಿಗೆ ಕೆಟ್ಟ ಭಾವನೆ ಐತಿ, ಹೆಂಗಿದ್ರು ಅವ್ರು ಯುದ್ಧದಾಗ ಸೋ ಸೋಲ್ತಾರು ಅನ್ನೋದು ಗೊತ್ತೈತಿ. ಗೊತ್ತಿದ್ದು ಅವ್ ಮತ್ತೆ ಯುದ್ಧನ ಬಯಸ್ತಾನ. ಅದು ಎಷ್ಟು ಕೆಟ್ಟ ಮನಸ್ಸು ಬಂದಿರ್ಬೇಕು ಹೇಳ್ರಿ, ಯುದ್ಧನ ಮಾಡಬೇಕು ಅನ್ನುವಂಥದ್ದು. ಅದಕ್ಕೆ ಮುಂದಿನ ಶ್ಲೋಕದಾಗ ಸಂಜಯ ವಿವರಣೆ ಕೊಡ್ತಾನೆ, ಅಲ್ಲಿ ಏನು ನಡೆಯತೈತೆ ಅನ್ನೋದನ್ನ ಧೃತರಾಷ್ಟ್ರಗೆ ಎಕ್ಸ್ಪ್ಲೇನ್ ಮಾಡ್ತಾನೆ. ಸೊ ಇದೊಂದು ವಿಡಿಯೋ ನಿಮ್ಗೆ ಇಷ್ಟ ಆಯ್ತಂದ್ರೆ ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಭಾಳ ಇಷ್ಟ ಆಗಿತ್ತಂದ್ರೆ ಹರೇ ಕೃಷ್ಣ ಅಂತ ಕಮೆಂಟ್ ಮಾಡಿರಿ. ಅಷ್ಟ್ರ ಮೇಲೆ ಗೊತ್ತಾಗ್ತೈತೆ ನಾನು ನೆಕ್ಸ್ಟ್ ವಿಡಿಯೋ ಮಾಡಲೋ ಬೇಡ ಅಂತೇಳಿ. ಹರೇ ಕೃಷ್ಣ.